ಮೈಸೂರಿನ ಸಿದ್ದಾರ್ಥನಗರದ GITB ಕ್ಯಾಂಪಸ್ನ ಪಿಎಂ ಶ್ರೀ ಕೇಂದ್ರೀಯ ವಿದ್ಯಾಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರಧಾನಿಯವರ ಎಂಟನೇ ಪರೀಕ್ಷಾ ಪೇ ಚರ್ಚಾ ನೇರ ಪ್ರಸಾರ ಕಾರ್ಯಕ್ರಮವನ್ನು ವೀಕ್ಷಿಸಿದರು. ಸುಮಾರು ಒಂದು ಸಾವಿರದ ಇನ್ನೂರು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು, ಎಂಬತ್ತಕ್ಕೂ ಹೆಚ್ಚು ಶಿಕ್ಷಕರು ಸಂವಾದ ವೀಕ್ಷಣೆ ನಡೆಸಿದರು. ಈ ವೇಳೆ ಪ್ರಧಾನಿಯವರು ಮಕ್ಕಳು ಧೈರ್ಯ ಮತ್ತು ಉತ್ಸಾಹದಿಂದ ಪರೀಕ್ಷೆ ಎದುರಿಸುವ ಕುರಿತು ವಿವಿಧ ರೀತಿಯ ಸಲಹೆ, ಸೂಚನೆ ಹಾಗೂ ಮಾಹಿತಿಗಳನ್ನು ನೀಡಿದರು.
लेकिन जी तो सकते हैं। देखिए, बहुत बढ़िया हवा चल, लेकिन आपका ध्यान है क्या थोड़ा धीरे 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 अपने आप को कट कर।
Building pillar for all, all
ಬಳಿಕ ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಂಜನಾ, ಪ್ರಧಾನಿಯವರ ಸಂವಾದದಿಂದ ಒತ್ತಡವಿಲ್ಲದೆ ಪರೀಕ್ಷೆ ಎದುರಿಸುವ ಹೊಸ ವಿಧಾನಗಳು ತಿಳಿದವು ಎಂದರು.
level time management and how we can manage our studies and correlate with the uh, new P P C. So the uh, N E P which was also conducted, he told some points about that also, which are very useful for our preparation.
Instead of doom scrolling in the
ಮತ್ತೋರ್ವ ವಿದ್ಯಾರ್ಥಿನಿ ಅಹಿಲಿ ಸತ್ಯನ್, ಮುಂಬರುವ ದಿನಗಳಲ್ಲಿ ಪರೀಕ್ಷೆ ಎದುರಿಸಲು ಪ್ರಧಾನಿಯವರ ಸಲಹೆ ಸೂಚನೆಗಳು ಸಾಕಷ್ಟು ಉಪಯುಕ್ತವಾಗಿವೆ ಎಂದು ತಿಳಿಸಿದರು.
Uh, and I also like to th- thank Prime Minister for arranging this program for us. It has also helped as a guide to our, for our parents to help us motivate. And I can finally say that we have transitioned from become, being an exam victim to an exam warrior.
ವಿದ್ಯಾರ್ಥಿ ಸುಮುಖ್, ಸುಲಭವಾಗಿ ಪರೀಕ್ಷೆ ಎದುರಿಸುವ ಬಗ್ಗೆ, ಓದುವ ವೇಳಾಪಟ್ಟಿ ಸಿದ್ಧತೆ ಇತ್ಯಾದಿಗಳನ್ನು ಪ್ರಧಾನಿಯವರು ಉತ್ತಮವಾಗಿ ತಿಳಿಸಿಕೊಟ್ಟರು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅಂತ ನಾನು ಪ್ರತಿ ವರ್ಷನೂ ಕಾಯ್ತಾ ಇದ್ದೀನಿ ಇದು ಸ್ಟಾರ್ಟ್ ಆಗ್ತಾವಿಂದ. ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದಿದ್ದೀನಿ ನಾನು. ಸೆವೆಂತ್ ಸ್ಟ್ಯಾಂಡರ್ಡ್ ಫೈನಲ್ ಎಕ್ಸಾಮ್ ಬರೆಯೋಕೆ ಹೋಗ್ತಿದ್ದೀನಿ. ಹಾಗೆ ಇದು ತುಂಬ ಯೂಸ್ಫುಲ್ ಆಗಿದೆ ನನಗೆ.
ಎಕ್ಸಾಮ್ ಅಂದ ತಕ್ಷಣ
ಇಂಗ್ಲಿಷ್ ಶಿಕ್ಷಕ ವಿಜಯ ನರಸಿಂಹ, ಪರೀಕ್ಷೆ ಎಂದರೆ ಒತ್ತಡ, ಗೊಂದಲ ಎಂಬ ವಾತಾವರಣ ನಿರ್ಮಾಣವಾಗಿರುತ್ತದೆ. ಪ್ರಧಾನಿಯವರ ಪರೀಕ್ಷಾ ಪೇ ಚರ್ಚಾ ಈ ಎಲ್ಲವನ್ನೂ ತೊಡೆದುಹಾಕಿ ಪರೀಕ್ಷೆಯನ್ನು ಸರಳಗೊಳಿಸಲಿದೆ ಎಂದು ತಿಳಿಸಿದರು.
ಹೀಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ಮುಕ್ತವಾಗಿ ಚರ್ಚೆ ಮಾಡ್ತಾರೆ ಹುಡುಗರು. ಅದರಿಂದಾಗಿ ರಿಸಲ್ಟ್ ಮೇಲೆ ತುಂಬಾ ಪ್ರಭಾವ ಬಂದಿದೆ. ಆಕ್ಚುಲಿ ಮೊದಲನಾಗೆ ಹುಡುಗರು ಡಿಪ್ರೆಷನ್ ಆ ಥರ ಎಲ್ಲ ಆಗ್ತಿತ್ತು, ಆ ಥರದ್ದು ಏನಿಲ್ಲ. ಈಗ ಹುಡುಗರು ಧೈರ್ಯವಾಗಿ ಬರೀತಾರೆ, ರಿಸಲ್ಟ್ ಚೆನ್ನಾಗಿ ಬರ್ತಿದೆ. ಈಗ ಇತ್ತೀಚೆಗೆ ನೀವು ಗಮನಿಸಿದ್ರೆ ನಮ್ಮ ಶಾಲೆ ರಿಸಲ್ಟ್ ಆಗಲಿ ಅಥವಾ ಬೇರೆ ಬೇರೆ ಶಾಲೆ ರಿಸಲ್ಟ್ ಆಗಲಿ ತುಂಬಾ ಚೆನ್ನಾಗಿ ಬರ್ತಿದೆ ಈಗ.
ಪ್ರಾಂಶುಪಾಲೆ ಡಾ ನೂತನ್ ಪುಂಜ್, ಪರೀಕ್ಷೆ ಮಕ್ಕಳಿಗೆ ಒತ್ತಡ ನಿರ್ಮಾಣದ ಬದಲು ಸಂತೋಷದಾಯಕ ವಿಚಾರವಾಗಬೇಕು. ಈ ದಿಸೆಯಲ್ಲಿ ಪ್ರಧಾನಿಯವರ ಪರೀಕ್ಷಾ ಪೇ ಚರ್ಚಾ ಮಕ್ಕಳ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಲಿದೆ ಎಂದು ಅಭಿಪ್ರಾಯಪಟ್ಟರು.
For their all future endeavors. So we all are motivated to again learn about the exam tips this year and how to help children to be more confident once appearing in the examination.